Hi, hello, Namaskara, welcome back to my channel. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಈ ವಿಡಿಯೋ ಬಂದು ಶಿವರಾತ್ರಿ ಹಬ್ಬದ ದಿವಸದ ವಿಡಿಯೋ. ಇಲ್ಲಿ canada ದಲ್ಲಿ ಬಂದು canada ಕ್ಯಾಲೆಂಡರ್ ಪ್ರಕಾರ 25th ಬಂದಿದೆ ಶಿವರಾತ್ರಿ. ಇಂಡಿಯಾದಲ್ಲಿ 26th ಅಲ್ವಾ. ಇನ್ನು ಮಾರ್ನಿಂಗ್ ಎದ್ದಿದ ತಕ್ಷಣ ನನಗೆ ಗೊತ್ತಾಯಿತು ಇವತ್ತೇ ಶಿವರಾತ್ರಿ ಅಂತ ಹೇಳ್ಬಿಟ್ಟು. ಸರಿ ಇವತ್ತೇಗೋ ಇವತ್ತೇ ಮಾಡಿಬಿಡೋಣ ಹೇಳು ನಾನು ಅಂತ ಹೇಳ್ಬಿಟ್ಟು ಇನ್ನು ಆವಾಗ ಡಿಸೈಡ್ ಮಾಡಿದೆ ನಾನು ಇವತ್ತೇ ಹಬ್ಬ ಮಾಡೋಣ ಅಂತ ಹೇಳ್ಬಿಟ್ಟು. ಇನ್ನು ಹಸ್ಬೆಂಡ್ ಆಫೀಸ್ಗೆ ಹೋಗಬೇಕು ಅಂದರು. ಸೊ ಹಾಗಾಗಿ ಅವ್ರಿಗೆ ಸ್ವಲ್ಪ ವಾಂಗಿಬಾತ್ ಮಾಡಿಕೊಟ್ಬಿಟ್ರೆ ಅವ್ರು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಜಿಶುಗೆ ಹಾಗೆ ತಿನ್ನೋದಕ್ಕೆ ಅಂತಲೇ ಇಡ್ಲಿ ಮಾಡ್ತಾಯಿದ್ದೀನಿ. ಇಲ್ಲಿ ವಾಂಗಿಬಾತ್ ಆದರೆ ಬೇಗ ಆಗೋಗುತ್ತಲ್ಲ, 5 ಮಿನಿಟ್ಸ್ಗೆಲ್ಲ ಆಗುತ್ತೆ. ನಮ್ಗೆ ಇಲ್ಲಿ ಸಿಗೋದು ಈ ಥರ ಪರ್ಪಲ್ ಕಲರು ಬದನೆಕಾಯಿ, ಗ್ರೀನ್ ಕಲರ್ ಸಿಗೋದೇ ಇಲ್ಲ. ಅದ್ರಲ್ಲಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತಲ್ಲ ವಾಂಗಿಬಾತು. ಬಟ್ ಏನು ಮಾಡೋದು, ನಮ್ಗೆ ಸಿಗೋದೇ ಇದೇ ಬದನೆಕಾಯಿ, ಅದಕ್ಕೆ ಇದರಲ್ಲೇ ಮಾಡ್ತೀನಿ. ಪರವಾಗಿಲ್ಲ, ಇದು ಚೆನ್ನಾಗೇ ಇರುತ್ತೆ. ಇದು ಏನಂದರೆ 5 ಮಿನಿಟ್ಸ್ಗೆಲ್ಲ ಆಗೋಗುತ್ತೆ, ಬೇಗ ಆಗುತ್ತೆ ಈ ಬದನೆಕಾಯಿಯಲ್ಲಿ ಮಾಡಿದ್ರೆ ವಾಂಗಿಬಾತು. ಬಟ್ ಅಷ್ಟು ಟೇಸ್ಟಾಗಿರಲ್ಲ. ಗ್ರೀನಲ್ಲಿ ಮಾಡ್ತೀವಲ್ಲ, ಗ್ರೀನ್ ಬದನೆಕಾಯಿ ಹಾಕಿ ಉದ್ದದ್ದು, ಆ ಟೇಸ್ಟ್ ಮಾತ್ರ ಬರಲ್ಲ. ಇದರಲ್ಲೂ ಚೆನ್ನಾಗೇ ಇರುತ್ತೆ. ಅದಕ್ಕೆ ನಾನು ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ವಾಂಗಿಬಾತ್ಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಅದು ಯಾವ ರೀತಿ ಮಾಡೋದು ಅಂತೇಳು ನಾನೇನು ವಿಡಿಯೋ ಮಾಡ್ಕೊಂಡಿಲ್ಲ, ಯಾಕಂದರೆ ಟೈಮ್ ಆಗುತ್ತೆ, ಅವ್ರು ಬೇಗ ಹೋಗ್ಬಿಡ್ತಾರೆ ಆಫೀಸ್ಗೆ ಅಂತ ಹೇಳ್ಬಿಟ್ಟು. ಇನ್ನು ವಿಡಿಯೋ ಮಾಡ್ಕೊಂಡಿದ್ರೆ ಅದು ಬೇಗ ಟೈಮ್ ತಗೊಳುತ್ತೆ ಅಲ್ವಾ, ಅದಕ್ಕೋಸ್ಕರ ನಾನೇನು ವಿಡಿಯೋ ಮಾಡ್ಕೊಂಡಿಲ್ಲ. ಸುಮ್ಮನೆ ಮೇಲ್ಮೇಲೆ ಆ ಥರ ತೋರಿಸ್ತಾ ಇದ್ದೀನಿ ಅಷ್ಟೇ. ನಾನು ಸ್ವಲ್ಪ ಹುಣಸೆ ರಸ ಹಾಕ್ತೀನಿ, ಟೊಮೊಟೊನೂ ಹಾಕಿರ್ತೀನಿ, ಸ್ವಲ್ಪ ಹಾಕಿರ್ತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ ಅಂತ ಹೇಳ್ಬಿಟ್ಟು. ಒಬ್ಬೊಬ್ಬರು ಕುಕ್ಕರಲ್ಲಿ ಹಾಕಿ ಮಾಡ್ತಾರಲ್ಲ, ನಾನು ಈ ಥರ ಸಪ್ರೇಟಾಗಿ ಗೊಜ್ಜು ಮಾಡಿಕೊಂಡು ರೈಸ್ ಮಾಡಿಕೊಂಡು ಮಾಡ್ತೀನಿ, ಈ ಥರನೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಜಿಶು ಬಾಕ್ಸಿಗೆ ಬಂದು ಏನು ಸ್ನ್ಯಾಕ್ಸ್ ಸಹ ಇರಲಿಲ್ಲ, ಅದಕ್ಕೆ ಸ್ವಲ್ಪ ಗ್ರೇಪ್ಸನ್ನು ಡ್ರೈ ಮ್ಯಾಂಗೋ ಇತ್ತು, ಎರಡು ಹಾಕ್ಕೊಟ್ಟಿದ್ದೀನಿ. ಏನಾದರೂ ಮಾಡ್ಕೋಬೇಕು ಅವನಿಗೂ ಬಾಕ್ಸ್ಗೆ. ಇನ್ನು ಅವನೆದ್ದೊಳೆದ ಮೇಲೆ ಅವರಪ್ಪ ಇಲ್ಲ ಬೇಗ ತಿನ್ನು ಅಂದರೆ, ಅವರಪ್ಪ ಇದ್ದರೆ ಸ್ವಲ್ಪ ಭಯದಿಂದ ಬೇಗ ಬೇಗ ತಿಂತಾನೆ. ಇಲ್ಲ ನೀನೇ ತಿನ್ನಿಸು, ಬೇಗ ತಿನ್ನಬೇಕು ಅಂದರೆ ನಾನು ತಿನ್ನಲ್ಲ ಅಂತೇಳಿ ಏನೇನೋ ಮಾತುಗಳು ಹೇಳ್ಕೊಂಡು ಕೂತ್ಕೊಂಡಿದ್ದೆ. ಇನ್ನು ಸರಿ ಟೈಮ್ ಆಗುತ್ತೆ ಅಂತೇಳ್ಬಿಟ್ಟು ಅವ್ರ ಫ್ರೆಂಡು ಅವರಪ್ಪ ಬರ್ತಾರೆ ಅವ್ರು ಕರ್ಕೊಂಡು ಹೋಗೋದಕ್ಕೆ ಸ್ಕೂಲ್ಗೆ. ಸೊ ಅವ್ರು ಟೈಮಿಗೆ ಬಂದುಬಿಡ್ತಾರೆ. ಅವರಪ್ಪ ಆದರೂ ಒಂದು 5-10 ಮಿನಿಟ್ಸ್ ಹೆಚ್ಚು ಕಮ್ಮಿ ಆದರೂ ಓಕೆ ಇರ್ತಾರೆ, ಬೇರೆಯವ್ರ ಕೈ ವೆಯ್ಟ್ ಮಾಡಿಸೋದು ಚೆನ್ನಾಗಿರಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ಇನ್ನು ನಾನೇ ತಿನ್ನಿಸ್ಬಿಡ್ತಾ ಇದ್ದೀನಿ, ಬೇಗ ಬೇಗ ತಿನ್ನಲಿ ಅಂತ ಹೇಳ್ಬಿಟ್ಟು. ಇನ್ನು ಅವರು 8:10ಗೆಲ್ಲ ನಾರ್ಮಲಾಗಿ ಬಂದುಬಿಡ್ತಾರೆ. ಸೊ ಇವತ್ತು 8:15 8:20 ಆಯಿತು ಅವ್ರು ಬರೋ ಅಷ್ಟೊತ್ತಿಗೆ. ಅದಕ್ಕೆ ರೆಡಿ ಆಗಿಬಿಟ್ಟು ಹಾಗೆ ಡೋರ್ ಹತ್ರನೇ ಕುತ್ಕೊಂಡಿದ್ದಾನೆ. ಅಷ್ಟೊತ್ತಿಗೆ ಕೃತಿಕಾನು ಎದ್ದೊಳಲು, ಬೇಗ ಎದ್ದೊಳ್ತಾ ಇದ್ದಾಳೆ ಇವಾಗ ಕೃತಿಕಾ. ನೈಟು ಸ್ವಲ್ಪ ಮೊನ್ನೆ ಫೀವರ್ ಬಂದಾಗಿಂದ 10, 10:30ಗೆಲ್ಲ ಮಲಗಿಬಿಡ್ತಾ ಇದ್ದಾಳೆ. ಸೊ ಹಾಗಾಗಿ 7, 7:30ಗೆಲ್ಲ ಎದ್ದೊಳ್ಬಿಡ್ತಾ ಇದ್ದಾಳೆ, ಬೇಗ ಎದ್ದೊಳ್ತಾಳೆ. ಇನ್ನು ಅವಳು ಎದ್ದಿದ ತಕ್ಷಣ ಅವಳಿಗೂ ನಾನು ತಿಂಡಿ ಮಾಡಿಸ್ತಾ ಇದ್ದೀನಿ, ಊಟ ತಿನ್ನಿಸ್ತಾ ಇದ್ದೀನಿ, ಬ್ರೇಕ್ಫಾಸ್ಟು. ಅದಕ್ಕೆ ಅವನು ಅಲ್ಲಿ ಸೈಡ್ಗೆ ಹೋಗಿ ರೆಡಿ ಆಗಿಬಿಟ್ಟು ಅಲ್ಲೇ ಕುತ್ಕೊಂಡ್ಬಿಟ್ಟ. ಯಾಕಂದರೆ ಕೃತಿಕಾ ನೋಡಿದ್ರೆ ಮತ್ತೆ ಅಳ್ತಾಳೆ ನಾನು ಹೋಗಬೇಕು ಅಂತೇಳ್ಬಿಟ್ಟು.
ಇನ್ನು ಕೃತಿಕಾಗೆ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು, ಅದಕ್ಕೆ ಕೃತಿಕಾಗೆ ಸ್ವಲ್ಪ ಪಾಪ್ಕಾರ್ನ್ ಮಾಡಿಕೊಟ್ಬಿಟ್ರೆ ಕುತ್ಕೊಂಡು ಆರಾಮಾಗಿ ಸೋಫಾ ಮೇಲೆ ಕುತ್ಕೊಂಡಿರ್ತಾಳೆ, ನಾನು ಮನೆಯೆಲ್ಲ ಒರೆಸ್ಕೋಬೋದು ಅಂತೇಳ್ಬಿಟ್ಟು ನಾನು ಆ್ಯಕ್ಚುಲಿ ನಾಳೆ ಅಲ್ವಾ ಹಬ್ಬ, ಇವತ್ತೆಲ್ಲ ಕ್ಲೀನ್ ಮಾಡ್ಕೊಳ ಅಂದ್ಕೊಂಡಿದ್ದು. ಇದು ಇನ್ನು ಬೆಳಗ್ಗೆ ಗೊತ್ತಾಯ್ತಲ್ಲ, ಅದಕ್ಕೆ ಸ್ವಲ್ಪ ಇವತ್ತೇ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಇವತ್ತೇ ದೇವ್ರ ಪೂಜೆ ಮಾಡಿಬಿಡೋಣ ಹೇಳು ಅಂತೇಳ್ಬಿಟ್ಟು ಇನ್ನು ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಇಟ್ಕೊಂಡಿದ್ದಾರೆ ಶಿವ ಮಂದಿರದಲ್ಲಿ. ತುಂಬ ಚೆನ್ನಾಗಿ ಮಾಡ್ತಾರಂತೆ ಎಲ್ಲ ಪೂಜೆ ಎಲ್ಲನೂ. ನಾನು ಯಾವತ್ತೂ ಹೋಗಿಲ್ಲ ಶಿವರಾತ್ರಿ ಟೈಮಲ್ಲಿ ಆ ಟೆಂಪಲ್ಗೆ, ಅದಕ್ಕೋಸ್ಕರ ಇವತ್ತು ಹೋಗೋಣ ಅಂತೇಳಿ ಇನ್ನು ಬೆಳಿಗ್ಗೆ ಅವಳಿಗೆ ಸ್ವಲ್ಪ ಪಾಪ್ಕಾರ್ನ್ ಮಾಡಿಕೊಟ್ಬಿಟ್ಟು ನಾನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಬಟ್ ನಾನು ಕ್ಲೀನ್ ಮಾಡೋವಾಗ ಬಂದು ಅದು ಇದು ನೀರೆಲ್ಲ ಚೆಲ್ಲಿ ಎರಡು ಜೊತೆ ಬಟ್ಟೆನೂ ಚೇಂಜ್ ಮಾಡಿಕೊಂಡು ಮತ್ತೆ ಇನ್ನು ಆಗಲ್ಲ ಅಂತೇಳ್ಬಿಟ್ಟು TV ಹಾಕ್ಕೊಟ್ಬಿಟ್ಟು ಸ್ವಲ್ಪ ಸ್ಟ್ರಾಬೆರಿ ಎಲ್ಲ ಕಟ್ ಮಾಡಿಕೊಟ್ಟೆ. ಅಲ್ಲೇ ಕೈ ಪಕ್ಕದಲ್ಲಿ ಕುತ್ಕೊಂಡು ಸ್ಟ್ರಾಬೆರಿ ಸಹ ತಿಂತಾ ಇಲ್ಲ, ಕುತ್ಕೊಂಡು TV ನೋಡ್ತಾ ಇದ್ದಾಳೆ ಆರಾಮಾಗಿ. ಆವಾಗ ನಾನೆಲ್ಲ ಮನೆಯೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡ್ಕೊಬಿಟ್ಟೆ. ಇನ್ನಿಲ್ಲ ಆಮೇಲೆ ನಾವು ಕೃತಿಕಾ ಮಲಗಿ ಎದ್ದೊಳಿದ್ಮೇಲೆ ಎಲ್ಲರೂ ಔಟ್ಸೈಡ್ ಹೋಗ್ತಾಯಿದ್ವಿ. ಸ್ವಲ್ಪ ಫ್ರೂಟ್ಸು ಹಾಗೆ ದೇವ್ರ ಪೂಜೆಗೆ ಏನೇನು ಬೇಕು ಎಲ್ಲ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಔಟ್ಸೈಡ್ ಹೋಗ್ತಾಯಿದ್ದೀವಿ. ಸ್ವಲ್ಪ ಇವಾಗ ಪರವಾಗಿಲ್ಲ, ಲಾಸ್ಟ್ ವೀಕು ಈ ವೀಕಿಗೂ ಕ್ಲೈಮೇಟ್ ಸ್ವಲ್ಪ ಚೆನ್ನಾಗಿ ಆಗ್ತಾಯಿದೆ. ಮೈನಸ್ ಅಂದರೆ 1-2 ಆ ರೀತಿ ಬಂದಿದೆ, 10-15ಇಂದ 1-2 ಬಂದಿದೆ. ಸೊ ಇನ್ನು ದಿನೇ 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 ಕಮ್ಮಿ ಆಗ್ತಾ ಬರುತ್ತೆ, ಚೆನ್ನಾಗಿರುತ್ತೆ. ಇನ್ಮೇಲೆ ವೆಯ್ಟ್ ಮಾಡ್ತಾಯಿದ್ದೀವಿ ನಾವಂತೂ ಯಾವಾಗ ಬಿಸಿಲು ಬರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಅಲ್ಲಿಗೋದ್ರೆ ಹಲಸಿನ ಹಣ್ಣಿತ್ತು, ಸೊ ಅದನ್ನು ತಗೊಂಡೆ, ತುಂಬ ದಿನ ಆಯಿತು ತಿಂದು ಅಂತೇಳ್ಬಿಟ್ಟು. ಹಾಗೆ ಕಬ್ಬು ನೋಡಿದೆ, ಬಟ್ ಏನೋ ಅದು ಆ ಬ್ಲ್ಯಾಕ್ ಕಲರ್ದಲ್ವ, ಅದೇ ಅಷ್ಟು ಟೇಸ್ಟಾಗಿರಲ್ಲ, ಸರಿ ಬೇಡ ಅಂತೇಳ್ಬಿಟ್ಟು. ಇನ್ನು ಕೃತಿಕಾ ಬರ್ತಡೇ ಬೇರೆ ಬರ್ತಾ ಇದೆಲ್ಲ, ಸೊ ಯಾವುದಾದ್ರೂ ಕೇಕ್ ನೋಡೋಣ ಯಾವ ಯಾವ ರೀತಿ ಇದೆ ಏನು ಅಂತೇಳ್ಬಿಟ್ಟು ಈ ಶಾಪಿಗೆ ಬಂದು ಜೆರಾಕ್ಸ್ ಬಂದು ನಾವು ಈ ಸೆಕೆಂಡ್ ಟೈಮ್ ಬಂದಿರೋದು. ಲಾಸ್ಟ್ ಟೈಮ್ ಬಂದಾಗ ಹಸ್ಬೆಂಡ್ ನೋಡಿದ್ರಂತೆ ಕೇಕ್ಸ್ ಎಲ್ಲನೂ, ಅದಕ್ಕೊಂದ್ಸಲ ನೋಡೋಣ ಇಲ್ಲಿನೂ ಅಂತೇಳ್ಬಿಟ್ಟು ಬಂದ್ವಿ. ಚೆನ್ನಾಗಿದ್ದರೆ ಇಲ್ಲೇ ಬಂದು ತಗೊಳ್ಬೋದಲ್ವ ಅಂತೇಳ್ಬಿಟ್ಟು ನೆಕ್ಸ್ಟ್ ಅಲ್ಲಿಂದ ಮೆಟ್ರೋಗೆ ಬಂದ್ವಿ. ಇಲ್ಲಿ ಮೆಟ್ರೋದಲ್ಲಿ ಒಂದ್ಸಲಿ ನೋಡೋಣ ಅಂತೇಳ್ಬಿಟ್ಟು ನಾನು ಸ್ವಲ್ಪ ಪ್ಲ್ಯಾಂಟ್ಸ್ ನೋಡೋಣ ಅಂದ್ಕೊಂಡೆ, ಇಂಡೋರ್ ಪ್ಲ್ಯಾಂಟ್ಸ್ ಎಲ್ಲನೂ. ಬಟ್ ಅದೇ ಕೃತಿಕಾ ಇದ್ದಾಳಲ್ವ, ನಾನು ಇಂಡೋರು ಪ್ಲ್ಯಾಂಟ್ಸ್ ಇಡೋದಕ್ಕೂ ಸ್ವಲ್ಪ ಅವಳು ದೊಡ್ಡವಳಾದರೆ ನಮ್ಗೆ ಏನೇನು ಬೇಕು ಎಲ್ಲ ಇಟ್ಕೋಬೋದು. ಸೊ ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ ನಾನು, ಅವಳು ಸ್ವಲ್ಪ ದೊಡ್ಡವಳಾಗಲಿ ಅಂತ ಹೇಳ್ಬಿಟ್ಟು. ಮನೆಯಲ್ಲಿ ಯಾವುದೇ ಥರ ಪ್ಲ್ಯಾಂಟ್ಸ್ ಏನು ಇಡೋಕ್ಕಾಗಲ್ಲ ಚಿಕ್ಕ ಮಕ್ಕಳಿದ್ರೆ ಅಂತಲೂ. ಮಕ್ಕಳಿರೋವರೆಗೂ ನಾವೇನು ರೆಡಿ ಮಾಡ್ಕೊಳೋಕ್ಕೆ ಆಗಲ್ಲ ಮನೆಯೆಲ್ಲನೂ. ಅದಕ್ಕೆ ಅವಳು ಸ್ವಲ್ಪ ದೊಡ್ಡವಳಾದಮೇಲೆ ಸ್ವಲ್ಪ ಇಂಡೋರ್ ಪ್ಲ್ಯಾಂಟ್ಸ್ ಎಲ್ಲ ತಗೊಳೋಣ ಅಂದ್ಕೊಂಡು ನೋಡ್ತಾ ಇದ್ದೀನಿ. ಸ್ವಲ್ಪ ಕಮ್ಮಿ ರೇಟ್ಗೆ ಇಟ್ಟಿದ್ರು, ನನಗೆ ಅದೇ ಶಾಕ್ ಆಯಿತು. ಚಿಕ್ಕ ಚಿಕ್ಕ ಪ್ಲ್ಯಾಂಟ್ಸ್ ಎಲ್ಲ $4-5 ಇಟ್ಟಿತ್ತು. ಬಟ್ ನಂಗೆ ತಗೋಬೇಕು ಅಂತ ತುಂಬ ಅನ್ನಿಸ್ತಾಯಿತ್ತು. ಅದಕ್ಕೆ ಕೃತಿಕಾ ಇದ್ದಾಳೆ, ತಗೊಂಡ್ರೂ ವೇಸ್ಟ್ ಆಗುತ್ತೆ, ಕಿತ್ತಾಕ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ಇನ್ನು ಅಲ್ಲೇ ಮೆಟ್ರೋದಲ್ಲಿ ಸ್ವಲ್ಪ ಕೇಕ್ಸ್ ಎಲ್ಲ ನೋಡಿಬಿಟ್ಟು ಇನ್ನು ಸುಮ್ಮನೆ ಟೈಮ್ ಪಾಸ್ ಮಾಡ್ತಾಯಿದ್ದೀವಿ ಅಷ್ಟೇ ಮೆಟ್ರೋದಲ್ಲಿ ಬಂದು. ಸೊ ಮನೆಗೆ ಹೋದರೆ ಅವಳು ಸುಮ್ಮನೆ ಅಳ್ತಾ ಇರ್ತಾಳೆ. ಮೊನ್ನೆ ಫೀವರ್ ಬಂದಾಗಿಂದ ಅಮ್ಮ ಅಷ್ಟೇ, ಇನ್ನು ಯಾರ ಹತ್ರ ಅವ್ರ ಅಪ್ಪ ಹತ್ರನೂ ಹೋಗ್ತಾ ಇಲ್ಲ, ಫುಲ್ ಅಮ್ಮಗೆ ಇಟ್ಕೊಬಿಟ್ಟಿದ್ದಾಳೆ. ಅದಕ್ಕೆ ಎಲ್ಲಾದರೂ ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ ಹೇಳ್ಬಿಟ್ಟು ಇನ್ನು ಇಲ್ಲಿ ಮೆಟ್ರೋದಲ್ಲಿ ಸ್ವಲ್ಪ ಆಟ ಆಡಿಸ್ತಾ ಇದ್ದೀನಿ. ಇನ್ನು ಅಲ್ಲಿ ಮೆಟ್ರೋದಲ್ಲಿ ಅಲ್ಲಿ ಲ್ಯಾಂಪ್ ಸ್ಟಾರ್ ಲೈವ್ ಇರುತ್ತೆ, ಅಲ್ಲಿ ಓಡಾಡ್ತಾ ಇರುತ್ತೆ ಅವಳು ಹ್ಯಾಮ್ಸ್ಟರ್ಸ್ ಎಲ್ಲನೂ. ಸೊ ಅಲ್ಲಿ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾಳೆ ಅಲ್ಲಿ ಅವ್ಳು ನೋಡಿಕೊಂಡು. ಇನ್ನು ಅಲ್ಲಿಂದ ಬಂದಿದ ತಕ್ಷಣ ಸರಿ ದೇವ್ರ ಪೂಜೆ ಮಾಡೋಣ ಅಂತೇಳ್ಬಿಟ್ಟು ನಾನು ಇನ್ನು ಸ್ನಾನಕ್ಕೆ ಹೋದರೆ ಇನ್ನು ನನಗೆ ಮಂತ್ಲಿ ಪ್ರಾಬ್ಲಮ್ ಇರುತ್ತಲ್ಲ, ಸೊ ಬಂದೇ ಬಿಡ್ತು. ತುಂಬ ಬೇಜಾರಾಗೋಯ್ತು. ಬೆಳಿಗ್ಗೆಯಿಂದ ಪೂಜೆ ಮಾಡೋಣ ಹಾಗೆ ಹೀಗೆ ಅಂತೇಳ್ಬಿಟ್ಟು ಟೆಂಪಲ್ಗೆ ಹೋಗೋಣ ಅಂತೇಳಿ ಎಲ್ಲ ಪ್ಲ್ಯಾನ್ ಮಾಡಿಕೊಂಡ್ರೆ ಈ ರೀತಿ ಆಯಿತು. ನಾನು ಇದೇ ವರ್ಷನೇ ಅಲ್ವಾ ನಾನು ಯೂಟ್ಯೂಬಲ್ಲಿ ಯಾವತ್ತಾದರೂ ನೀವು ನೋಡಿದ್ದೀರ ನಾನು ಶಿವರಾತ್ರಿ ಹಬ್ಬದ ವಿಡಿಯೋ ಎಲ್ಲಾದರೂ ಹಾಕಿದ್ದೀನಿ. ನಾನು ಅದೇನೋ ಶಿವರಾತ್ರಿ ಹಬ್ಬದ್ದು ಒಂದು ನಾನು ಮದುವೆ ಆದಾಗಿಂದ ನನಗೆ ನೆನಪೇ ಇಲ್ಲ ನಾನು ಶಿವರಾತ್ರಿ ಹಬ್ಬ ಮಾಡಿರೋದು. ಏನೋ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ ಶಿವರಾತ್ರಿ ಹಬ್ಬದ ದಿವಸ, ಹಬ್ಬನೇ ಮಾಡ್ತಾಯಿರಲಿಲ್ಲ. ಅದಕ್ಕೆ ಈ ಸಲ ಒಂದೇ ಮುಂಜೆ ಬಂದಿದೆ ಇಲ್ಲಿ ಟೊರೆಂಟೊ ಕ್ಯಾಲೆಂಡರ್ ಪ್ರಕಾರ ಮಾಡಿಬಿಡೋಣ ಹೇಳು ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಬೇಗ ಬೇಗ ಎದ್ದೊಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡ್ರೆ ಈ ರೀತಿ ಆಯಿತು. ಈ ಸಲಿನೂ ಹಬ್ಬ ಮಾಡೋಕ್ಕಾಗಿಲ್ಲ. ಮೇನ್ ನಾನು ತಂಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದು. ಜಿಶುಗೆ ಆ ಟೇಸ್ಟ್ ಗೊತ್ತಿಲ್ಲ, ಅವ್ನು ಯಾವತ್ತೂ ತಿಂದಿಲ್ಲ ತಂಬಿಟ್ಟು ಟೇಸ್ಟು. ಅದಕ್ಕೋಸ್ಕರ ಅವ್ನಿಗೆ ಈ ಸಲ ಒಂದು ಸಲ ಆದರೂ ಮಾಡೋಣ. ನಾನು ಯಾವತ್ತೂ ಮಾಡಿಲ್ಲ, ಹಬ್ಬ ಮಾಡಿದ್ರೆ ಅಲ್ವಾ ಯಾವತ್ತಾದರೂ ಮಾಡೋದು, ನಾರ್ಮಲ್ ಟೈಮಲ್ಲಿ ಮಾಡೋಕ್ಕೋಗಲ್ಲ, ಹಬ್ಬದ ಟೈಮಲ್ಲೇ ಅಲ್ವಾ ಯಾರೇ ಆಗಲಿ ತಂಬಿಟ್ಟು ಮಾಡೋದು. ನಾನು ಹಬ್ಬನೇ ಮಾಡ್ತಾಯಿರಲಿಲ್ಲ. ನಾನು ಪ್ರತಿ ಇಯರ್ ಯಾವ ಇಯರ್ ಹಬ್ಬನೇ ಮಾಡಿಲ್ಲ, ಏನೋ ಒಂದು ಪ್ರಾಬ್ಲಮ್ ಬರ್ತಾಯಿತ್ತು. ಅದಕ್ಕೆ ಈ ಸಲ ಆದರೂ ಮಾಡೋಣ ಅಂದ್ಕೊಂಡೆ. ನಾನು ಬರೋದು ಇಲ್ಲ ಮಾಡೋದು, ಟ್ರೈ ಮಾಡೋಣ ಅಮ್ಮ ಕೇಳಿಬಿಟ್ಟು ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಎಲ್ಲ ರೆಡಿ ಮಾಡ್ಕೊಳೋಣ ಅಂತ ಸ್ನಾನ ಮಾಡಿಬಿಟ್ಟು ತಂಬಿಟ್ಟಿಗೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡೆ. ಬಟ್ ಈ ರೀತಿ ಆಯಿತು. ಈ ವರ್ಷನೂ ಹಬ್ಬ ಮಾಡೋಕ್ಕಾಗಿಲ್ಲ. ಇನ್ನು ಒಂದು ಸಾರಿ ಅಂತ ಹೇಳ್ಬಿಟ್ಟು ನಾನು ಸ್ನಾನ ಮಾಡ್ಕೊಂಡ್ಬಂದು ಕೃತಿಕಾಗೂ ಸ್ನಾನ ಮಾಡಿಸಿ ಇನ್ನು ಅವಳಿಗೇನಾದರೂ ಟೆಂಪಲ್ಗೆ ಅವ್ರ ಅಪ್ಪ ಏನಾದರೂ ಕರ್ಕೊಂಡು ಹೋಗ್ತಾರೇನೋ ಅಂತ ರೆಡಿ ಮಾಡ್ತಾಯಿದ್ದೀನಿ. ಬಟ್ ಅವರಪ್ಪ ಇಲ್ಲ, ಅಲ್ಲಿ ಜನ ಜಾಸ್ತಿ ಇರ್ತಾರೆ, ಅವಳಿರಲ್ಲ ತುಂಬ ಹೊತ್ತು, ನಾನು ಜಿಶು ಮಾತ್ರ ಹೋಗಿ ಬರ್ತೀವಿ ಅಂತ ಹೇಳಿದ್ರು. ನಾನು ನೈಟ್ಗೆ ಅಡುಗೆ ಸಹ ರೆಡಿ ಮಾಡ್ಕೊಂಡಿಲ್ಲ, ಯಾಕಂದರೆ ಟೆಂಪಲಲ್ಲೇ ಇಂಥ ಟೈಮಲ್ಲೆಲ್ಲ ಟೆಂಪಲಲ್ಲೇ ಫುಡ್ಡೆಲ್ಲ ಕೊಡ್ತಾರೆ. ಸೊ ಅಲ್ಲಿ ನೈಟ್ ಅಲ್ಲೇ ತಿನ್ಬೋದು ಹೇಳಿ ಎಲ್ಲರೂ ಅಂತ ಹೇಳ್ಬಿಟ್ಟು ನಾನು ಅಡುಗೆ ಸಹ ರೆಡಿ ಮಾಡ್ಕೊಂಡಿಲ್ಲ ನೈಟುಗೆ. ಇನ್ನು ಅವರಿಬ್ಬರು ಹೋಗ್ತಾರೆ, ಇನ್ನು ಅವರಿಬ್ಬರು ಅಲ್ಲೇ ತಿಂದು ಬರ್ತಾರೆ. ನನಗೂ ಕೃತಿಕಾಗೆ ಮಾತ್ರ ಸ್ವಲ್ಪ ಏನಾದರೂ ಮೊಸರನ್ನನ ಏನಾದರೂ ಮಾಡ್ಕೊಬಿಡ್ತೀನಿ. ಇನ್ನು ನಾವಿಬ್ಬರು ಹೋಗ್ತಾ ಇಲ್ಲ. ಕೃತಿಕಾಗ ಒಬ್ಬವಳು ಕರ್ಕೊಂಡು ಹೋಗ್ಬೋದು, ಬಟ್ ಅವರಪ್ಪ ಅದೇ ಜನ ಜಾಸ್ತಿ ಇರ್ತಾರೆ ಅಲ್ಲಿ, ಅದಕ್ಕೋಸ್ಕರ ತುಂಬ ಹೊತ್ತು ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಇನ್ನು ಅದಕ್ಕೆ ಇನ್ನು ನಾವಿಬ್ಬರು ಮನೆಯಲ್ಲೇ ಇರ್ತೀವಿ. ಇನ್ನು ಈ ಬ್ಯಾಗ್ ಬಂದು ಮೊನ್ನೆ ಶಿಲ್ಪ ಅವ್ರ ಮನೆಗೆ ಬಂದಿದ್ದರು. ಸೊ ಕೃತಿಕಾ ಬರ್ತ್ಡೇ ಬರ್ತಾ ಇದೆ ಅಲ್ವಾ, ಅದಕ್ಕೆ ತೊಗೊಂಡು ಬಂದು ಕೊಟ್ಟರು. ತುಂಬ ಚೆನ್ನಾಗಿದೆ. ಕೃತಿಕಾ ಅಂತೂ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಅದರಲ್ಲಿ ಒಂದು ಮೊಬೈಲ್ ಫೋನ್ ಥರದ್ದು ಬಂದಿದೆ, ಅದರಲ್ಲಂತೂ ತುಂಬ ಆಟ ಆಡ್ತಾ ಇದ್ದಾಳೆ. ಅದು ತಗೊಂಡು ತಾತ ಹಲೋ ತಾತ ಹಲೋ ಡಾಕ್ಟರ್ ಅಂತ ಓಡಾಡಿಕೊಂಡು ಅವಳಿಗೆ ತುಂಬ ಇಷ್ಟ ಆಯಿತು ಆ ಮೊಬೈಲ್ ಫೋನು. ಸೊ ಬ್ಯಾಗ್ ಹಾಕ್ಕೊಂಡು ತುಂಬ ಚೆನ್ನಾಗಿ ಆರಾಮಾಗಿ ಆಟ ಆಡ್ತಾ ಇದ್ದಾಳೆ. ತುಂಬ ಇಷ್ಟ ಆಯಿತು ಅನಿಸುತ್ತೆ. ನಾವು ಟ್ರೈ ಮಾಡಿಲ್ಲ ಅಲ್ವ ಯಾವತ್ತೂ, ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಚೆನ್ನಾಗಿತ್ತು, ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಇನ್ನು ಜಿಶು ಫ್ರೆಂಡು ಬಂದಿದ್ದ, ಸೊ ಅದಕ್ಕೆ ಅವರು ಅವ್ರ ಅಪ್ಪ ಎಲ್ಲರೂ ಇನ್ನು ಟೆಂಪಲ್ಗೆ ಹೋಗ್ತಾ ಇದ್ದಾರೆ ಅವರು.
ಬಾಯ್.
ಇನ್ನೇಗೋ ತಂಬಿಟ್ಟು ಮಾಡೋಕ್ಕಾಗಿಲ್ಲ. ಸೊ ಜಿಶುಗೆ ನಾನು 2-3 ಡೇಸಿಂದ ಹೇಳ್ತಾ ಇದ್ದೆ, ಲಡ್ಡು ಮಾಡ್ತೀನಿ ಲಡ್ಡು ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಇನ್ನು ಅವ್ನು ಸ್ಕೂಲಿಂದ ಬಂದಿದ್ದ ತಕ್ಷಣ ಕೇಳ್ದೆ, ಲಡ್ಡು ಮಾಡಿದೀಯಾ ಅಂತ ಹೇಳ್ಬಿಟ್ಟು. ಇನ್ನು ನಾನು ಮಾಡಿರಲಿಲ್ಲ ಅಲ್ವಾ. ಸೊ ಹಾಗಾಗಿ ಇನ್ನು ಸರಿ Dry Fruits Laddu ಆದರೂ ಮಾಡಿಕೊಡೋಣ, ಅವ್ನ ಬಾಕ್ಸ್ಗೂ ಆಗುತ್ತೆ, ಡೈಲಿ ಹಾಕ್ಕೊಡ್ಬೋದು ಅಂತ ಹೇಳ್ಬಿಟ್ಟು. ಇದಾದರೆ ಇಷ್ಟಪಟ್ಟು ತಿಂತಾನೆ ಅವನು ಅಂತ ಹೇಳ್ಬಿಟ್ಟು ಇನ್ನು ಡ್ರೈ ಫ್ರೂಟ್ಸ್ಗೆ ಇನ್ನು ಅವಾಗ ಕೃತಿಕಾಗಿ ಮಲಗಿಸ್ಬಿಟ್ಟು ಆಮೇಲೆ ನಾನು ಇಲ್ಲೆಲ್ಲ ಡ್ರೈ ಫ್ರೂಟ್ಸ್ ಲಡ್ಡುಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಜಾಸ್ತಿನೂ ಇರಲಿಲ್ಲ ಡ್ರೈ ಫ್ರೂಟ್ಸ್ ಎಲ್ಲ, ಮನೇಲಿ ಖಾಲಿನೂ ಆಗ್ತಾ ಬಂತು, ಸ್ವಲ್ಪನೇ ಇದ್ದಿತ್ತು, ಅದಕ್ಕೆ ಸ್ವಲ್ಪನೇ ಮಾಡ್ಕೊಂಡಿತ್ತು. ಇದಾಗೋದ್ಮೇಲೆ ಮತ್ತೆ ಇನ್ನೊಂದ್ಸಲ ಸ್ವಲ್ಪ ಜಾಸ್ತಿ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಅಮ್ಮ ಹೇಗೋ ಸರಿ ನೀನೇನು ಮಾಡ್ತಾ ಇಲ್ಲ ಅಲ್ವಾ, ಈಗ ಹೇಗೋ ನೆಕ್ಸ್ಟ್ ಮಂತ್ ಕೊರಿಯರ್ ಹಾಕ್ಸ್ಕೋಬೇಕು ಅನ್ಕೊತಾ ಇದ್ದೀನಿ. ಸೊ ಕೊರಿಯರಲ್ಲಿ ತಂಬಿಟ್ಟು ಆ ಪೌಡ್ರ್ ಕಳಿಸ್ತೀನಿ, ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನೀವು ತಿನ್ನಬಹುದು ಅಂತ ಹೇಳಿದ್ರು. ಇನ್ನು ಕೃತಿಕಾ ಏನು ಈ Dry Fruits Laddu ಏನು ತಿನ್ನಲ್ಲ, ಸ್ವಲ್ಪ ಅವಳಿಗೆ ಡೆಸರ್ಟ್ ಸಪ್ರೇಟ್ ಸಪ್ರೇಟಾಗಿ ಕೊಟ್ಟರೆ ತಿಂತಾಳೆ, ಈ ಥರ ಮಿಕ್ಸ್ ಮಾಡಿಕೊಟ್ರೆ ಏನು ತಿನ್ನಲ್ಲ ಅವಳು. ಇನ್ನು ಕೃತಿಕಾಗೆ ಏನು ಬರೀ ಜಿಶುಗೆ ಅವ್ನು ಲಂಚ್ ಬಾಕ್ಸ್ಗಾಗುತ್ತೆ, ದಿನ ಒಂದೊಂದು ಆಗ್ಬೋದು ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಸಪ್ರೇಟ್ ಸಪ್ರೇಟಾಗಿ ತುಪ್ಪದಲ್ಲಿ ಹುರ್ಕೊತಾ ಇದ್ದೀನಿ. ಯಾಕಂದರೆ ತುಂಬ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟಿದ್ದೀನಿ ಡ್ರೈ ಫ್ರೂಟ್ಸ್ ಎಲ್ಲನೂ. ನೀವೇ ನೋಡ್ತಾ ಇರ್ಬೋದು, ಜಾಸ್ತಿ ಇರಲಿಲ್ಲ ಅಲ್ವಾ ಡ್ರೈ ಫ್ರೂಟ್ಸು, ಸ್ವಲ್ಪನೇ ಆಗಿದ್ದು, ಜಾಸ್ತಿನೂ ಮಾಡೋಕ್ಕೋಗಿಲ್ಲ ನನಗೆ. ಸ್ವಲ್ಪ ಹಾಕ್ಬಿಟ್ಟು ಜಿಶು ಟೆಂಪಲಿಂದ ಬರೋ ಅಷ್ಟೊತ್ತಿಗೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಈ ರೀತಿ ರೆಡಿ ಮಾಡಿಕೊಂಡೆ. ಸ್ವಲ್ಪ ಅದೇ ಅದು ತಂಬಿಟ್ಟೊಂದು 2-3 ಡೇಸಿಂದ ಅನ್ಕೊತಾ ಇದ್ದಲ್ವ, ಅದೊಂದು ಮಾಡೋಕ್ಕಾಗಿಲ್ಲ ಅಂತ ಅದೊಂದು ಬೇಜಾರಿತ್ತು. ಫೈನಲಿ ತಂಬಿಟ್ಟು ತಿಂದ್ಬಿಟ್ಟೆ ನಾನು. ಅದು ಹೇಗೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಇನ್ನು ಕೃತಿಕಾ ಎಷ್ಟು ಎದ್ದೋಳು ಅಷ್ಟೊತ್ತಿಗೆ ಒಂದು 10 ಆಯ್ತು ಅಷ್ಟೇ, ಲಡ್ಡುಗಳು ಅಷ್ಟು ಮಾಡಿಕೊಂಡೆ ಅಷ್ಟೇ, ಬಟ್ ಅವಳೇನು ತಿಂದಿಲ್ಲ. ಆಮೇಲೆ ಇನ್ನು ನೆಕ್ಸ್ಟ್ ಡೇ ಬಿಂದು ಕೊಟ್ಟು ಕಳಿಸ್ಲು ತಂಬಿಟ್ಟು, ತುಂಬ ಚೆನ್ನಾಗಿತ್ತು, ಮಾಡಿದ್ಲಂತೆ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು. ಸೊ ಸಾಕರ್ಗೆ ಬರ್ತಾರೆ, ಜಿಶುನು ಸೇಮ್ ಅಲ್ಲಿಗೆ ಹೋಗ್ತಾರೆ, ಅವ್ರ ಹಸ್ಬೆಂಡ್ ಹತ್ರ ಕೊಟ್ಟು ಕಳಿಸಿದ್ಲು. ತುಂಬ ಚೆನ್ನಾಗಿತ್ತು ತಂಬಿಟ್ಟಂತೂ. ಇನ್ನು ಕೃತಿಕಾ ತಿನ್ನಲ್ಲ ಅವಳು, ಸ್ವೀಟ್ ಅಂದ್ರೇ ಅವಳು ಸ್ವಲ್ಪ ದೂರ ಇರ್ತಾಳೆ. ಬಂದಿದ ತಕ್ಷಣ ನಾನು ಓಪನ್ ಮಾಡಿಬಿಟ್ಟು ತಿಂದ್ಬಿಟ್ಟೆ. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾಡಿದ್ಲು. ಟೇಸ್ಟ್ ಯಾವ ರೀತಿ ಇತ್ತು ಅಂದರೆ ಸೇಮ್ ನಮ್ಮಮ್ಮ ಯಾವ ರೀತಿ ಮಾಡ್ತಾಳೆ ಸೇಮ್ ಅದೇ ಟೇಸ್ಟ್ ಇತ್ತು, ತುಂಬ ಚೆನ್ನಾಗಿತ್ತು. ಬಿಂದು ಕೇಳಬೇಕು ಯಾವ ರೀತಿ ಮಾಡಿದ್ಲು ಅಂತ ಹೇಳ್ಬಿಟ್ಟು ಒಂದ್ಸಲಿ ನಾನು ಟ್ರೈ ಮಾಡಬೇಕು. ನಮಗಂತೂ ತುಂಬ ಇಷ್ಟ ಆಯಿತು. ಎಲ್ಲರೂ ಕುತ್ಕೊಂಡು ತಿಂದ್ಬಿಟ್ಟು ಒಂದೊಂದೊಂದೊಂದು. ನಾನಂತೂ ಫಸ್ಟ್ ಬಂದಿದ್ದೆ, ಓಪನ್ ಮಾಡಿದ್ದೆ, ತಿಂದ್ಬಿಟ್ಟೆ. ತುಂಬ ಚೆನ್ನಾಗಿತ್ತು ಬಿಂದು ಕೊಟ್ಟು ಕಳಿಸಿದ್ದು. ಸೊ ಈ ರೀತಿ ಇತ್ತು ನಮ್ಮ ಮನೇಲಿ ಶಿವರಾತ್ರಿ ಹಬ್ಬದ ದಿನ ಎಲ್ಲ ಈ ರೀತಿ ಆಯಿತು. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರಾದರೂ ಹೊಸದಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಂಗೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ. Thank you, bye, have a nice day.